ಹಾಯ್ ಕ್ವೆಸ್ಟರ್ಸ್, ಇವತ್ತಿನ ಕ್ವೆಸ್ಟ್ ನಿಮ್ಮ ಅಸ್ತಿತ್ವಕ್ಕೆ ಅತ್ಯಂತ ಎಸೆನ್ಷಿಯಲ್ ಆಗಿರೋ ಎಲಿಮೆಂಟಿಂದ ಶುರುವಾಗುತ್ತೆ. ನಿಮ್ಮ ಎದೆಯ ಪ್ರತಿ ಬಡಿತಕ್ಕೂ, ನಿಮ್ಮ ನ್ಯೂರಾನ್ಗಳ ಪ್ರತಿ ಸಿಗ್ನಲ್ಗೂ ನೀವು ಕಣ್ಮುಚ್ಚಿ ನಂಬೋ ವಿಷಯ ಇದು.
ಅದು ನೀರಲ್ಲ, ಊಟ ಅಲ್ಲ, ನಿಮ್ಮನ್ನ ಈ ಪ್ಲಾನೆಟ್ಗೆ ಹಿಡಿದಿಟ್ಕೊಂಡಿರೋ ಗ್ರಾವಿಟಿ ಕೂಡ ಅಲ್ಲ. ಅದು ಬೇರೇನೂ ಅಲ್ಲ, ಆಕ್ಸಿಜನ್.
ಆದ್ರೆ ಇದು ನೀವು ಶಾಲೆಯಲ್ಲಿ ಎಲಿಮೆಂಟರಿ ಬಯಾಲಜಿಯಲ್ಲಿ ಓದಿದ ಆ ಜೀವ ಕೊಡುವ ಶಾಂತವಾದ ಗ್ಯಾಸ್ ಅಲ್ಲ. ಅದೊಂದು ಸಮಾಧಾನ ಹೇಳೋ ಸುಳ್ಳು ಅಷ್ಟೇ. ರಿಯಾಲಿಟಿ ಏನಪ್ಪಾ ಅಂದ್ರೆ, ನೀವು ಒಂದು ಫಂಡಮೆಂಟಲ್ ಪ್ಯಾರಡಾಕ್ಸ್ ಅಥವಾ ವಿರೋಧಾಭಾಸದ ಮಧ್ಯೆ ಬದುಕ್ತಾ ಇದ್ದೀರಾ. ನೀವು ಬರೀ ಫ್ಯೂಯಲ್ ಅಷ್ಟೇ ಉಸಿರಾಡ್ತಾ ಇಲ್ಲ, ನಿಧಾನವಾಗಿ ಉರಿಯೋ ಬೆಂಕಿನ ಉಸಿರಾಡ್ತಾ ಇದ್ದೀರಾ.
ಈಗ ನೀವು ಕೂತಿರೋ ರೂಮ್ನಿಂದ ಆಕ್ಸಿಜನ್ ತೆಗೆದುಬಿಟ್ರೆ ಏನಾಗುತ್ತೆ ಗೊತ್ತಾ? ರಿಸಲ್ಟ್ಸ್ ತಕ್ಷಣನೇ ಭಯಂಕರವಾಗಿರುತ್ತೆ. ಕೆಲವೇ ಸೆಕೆಂಡ್ಗಳಲ್ಲಿ ನೀವು ಪ್ರಜ್ಞೆ ತಪ್ಪಿ ಬೀಳ್ತೀರಾ, ನಿಮ್ಮ ಸೆಲ್ಯುಲಾರ್ ಮೆಷಿನರಿ ಸ್ಟಾಪ್ ಆಗೋಗುತ್ತೆ, ಮತ್ತೆ ಕೆಲವೇ ನಿಮಿಷಗಳಲ್ಲಿ ನೀವು ಕೊಲ್ಯಾಪ್ಸ್ ಆಗೋಗ್ತೀರಾ.
ಆದ್ರೆ ಸೈನ್ಸ್ ಕಂಡುಹಿಡಿದಿರೋ ಒಂದು ವಿಚಿತ್ರ ಮತ್ತು ಕಹಿ ಸತ್ಯ ಇಲ್ಲಿದೆ. ಈಗ ನಿಮ್ಮನ್ನ ಬದುಕಿಸಿರೋ ಎಲಿಮೆಂಟ್ ಯಾವುದೋ, ಅದೇ ನಿಮ್ಮನ್ನ ಪ್ರತಿ ಕ್ಷಣನೂ ನಿಧಾನವಾಗಿ ಸಾಯಿಸ್ತಾನೂ ಇದೆ.
ಆಕ್ಸಿಜನ್ ಅನ್ನೋದು ಬಯಾಲಜಿ ಕೋಟಿಗಟ್ಲೆ ವರ್ಷಗಳಿಂದ ನಮ್ಮ ಕತ್ತಿನ ಮೇಲೆ ಇಟ್ಟಿರೋ ಡಬಲ್ ಎಡ್ಜ್ಡ್ ಸ್ವೋರ್ಡ್. ಇದು ನಮಗೆ ಪವರ್ ಕೊಡುತ್ತೆ, ಹೌದು, ಆದ್ರೆ ಇದು ನಮ್ಮನ್ನ ಒಳಗಿಂದಲೇ ತುಕ್ಕು ಹಿಡಿಯೋ ಹಾಗೆ ಮಾಡುತ್ತೆ.
ಈ ಆಟಮಿಕ್ ಫಿಸಿಕ್ಸ್, ಹಿಂಸಾತ್ಮಕವಾದ ಎವಲ್ಯೂಷನ್ ಹಿಸ್ಟ್ರಿ ಮತ್ತೆ ಬದುಕೋದಕ್ಕೋಸ್ಕರ ಲೈಫ್ ಮಾಡ್ಕೊಂಡ ಆ ಕ್ರೂರವಾದ ಒಪ್ಪಂದನ ಅರ್ಥ ಮಾಡ್ಕೊಳ್ಳೋಕೆ ನೀವು ರೆಡಿ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಈ ಕ್ವೆಸ್ಟ್ಗೆ ಜಾಯ್ನ್ ಆಗಿ. ಯಾಕಂದ್ರೆ ನೀವು ಯಾಕೆ ವಯಸ್ಸಾಗ್ತೀರಾ, ನಿಮ್ಮ ಬಾಡಿ ಯಾಕೆ ವೀಕ್ ಆಗತ್ತೆ, ಮತ್ತೆ ಕೊನೆಗೆ ಈ ಪ್ಲಾನೆಟ್ ಮೇಲಿರೋ ಪ್ರತಿಯೊಂದು ಜೀವಕ್ಕೂ ಯಾಕೆ ಒಂದು ಎಕ್ಸ್ಪೈರಿ ಡೇಟ್ ಇದೆ ಅನ್ನೋದನ್ನ ಈ ಕಥೆ ಎಕ್ಸ್ಪ್ಲೇನ್ ಮಾಡುತ್ತೆ. ನಾವು ಉಸಿರಾಡೋ ಗಾಳಿಯ ಬಗ್ಗೆ ಇರೋ ದೊಡ್ಡ ತಪ್ಪು ತಿಳುವಳಿಕೆನ ಸರಿ ಮಾಡ್ಕೊಂಡು ಶುರು ಮಾಡೋಣ. ಆಕ್ಸಿಜನ್ ಅಂದ್ರೆ ತುಂಬಾ ಪ್ಯಾಸಿವ್ ಮತ್ತೆ ಕಾಮ್ ಆಗಿರೋ ಗ್ಯಾಸ್. ಸುಮ್ನೆ ಹಾರಾಡ್ಕೊಂಡು ನಮ್ಮ ಲಂಗ್ಸ್ ಅದನ್ನ ಬಳಸ್ಕೊಳ್ಳಿ ಅಂತ ಕಾಯ್ತಿರುತ್ತೆ ಅಂತ ಅನ್ಕೋತೀವಿ. ತಂಪಾದ ಗಾಳಿ ಬೀಸಿದ ಹಂಗೆ ಅಂತ ಇಮ್ಯಾಜಿನ್ ಮಾಡ್ಕೋತೀವಿ. ಆದ್ರೆ ಸೈಂಟಿಫಿಕ್ ರಿಯಾಲಿಟಿ ಏನಂದ್ರೆ, ಆಕ್ಸಿಜನ್ ಕಾಮಲ್ಲ, ಆಕ್ಸಿಜನ್ ಡೆಸ್ಪರೇಟ್ ಆಗಿದೆ.
ಇದು ಯಾಕೆ ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಸಬ್ ಅಟಾಮಿಕ್ ಲೆವೆಲ್ಗೆ ಝೂಮ್ ಇನ್ ಮಾಡಬೇಕು. ಆಟಮ್ನ ಆರ್ಕಿಟೆಕ್ಚರ್ ಅಥವಾ ರಚನೆನ ನೋಡಬೇಕು. ಆಕ್ಸಿಜನ್ ಅಂದ್ರೆ ಎಲೆಕ್ಟ್ರೋನೆಗೆಟಿವಿಟಿ ಅನ್ನೋ ಕೆಮಿಕಲ್ ಕಾನ್ಸೆಪ್ಟ್. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಒಂದು ಆಟಮ್ ತನ್ನ ಪಕ್ಕದವರಿಂದ ಎಲೆಕ್ಟ್ರಾನ್ಸ್ನ ಕದಿಯಕ್ಕೆ ಎಷ್ಟು ಹಪಹಪಿಸುತ್ತೆ ಅನ್ನೋದರ ಅಳತೆ ಇದು.
ಪಿರಿಯಾಡಿಕ್ ಟೇಬಲ್ನಲ್ಲಿ ಆಕ್ಸಿಜನ್ ಸ್ಕೂಲ್ನಲ್ಲಿರೋ ರೌಡಿ ಇದ್ದ ಹಾಗೆ. ಇಡೀ ಯೂನಿವರ್ಸ್ನಲ್ಲೇ ಫ್ಲೋರಿನ್ ಬಿಟ್ರೆ ಎರಡನೇ ಮೋಸ್ಟ್ ಎಲೆಕ್ಟ್ರೋನೆಗೆಟಿವ್ ಎಲಿಮೆಂಟ್ ಅಂದ್ರೆ ಇದೆ.
ಈ ಹಸಿವಿನ ಹಿಂದಿರೋ ಫಿಸಿಕ್ಸ್ ಇಲ್ಲಿದೆ ನೋಡಿ. ಆಕ್ಸಿಜನ್ ಆಟಮ್ ಮಧ್ಯೆ ಒಂದು ನ್ಯೂಕ್ಲಿಯಸ್ ಇರುತ್ತೆ, ಸುತ್ತಲೂ ಎಲೆಕ್ಟ್ರಾನ್ ಶೆಲ್ಸ್ ಇರುತ್ತೆ. ಹೊರಗಿನ ಶೆಲ್ನ ವ್ಯಾಲೆನ್ಸ್ ಶೆಲ್ ಅಂತ ಕರಿತೀವಿ. ಇದ್ರಲ್ಲಿ ಆರು ಎಲೆಕ್ಟ್ರಾನ್ಸ್ ಇರುತ್ತೆ. ಆದ್ರೆ ಕ್ವಾಂಟಮ್ ಮೆಕ್ಯಾನಿಕ್ಸ್ ರೂಲ್ಸ್ ಪ್ರಕಾರ ಈ ಶೆಲ್ ಸ್ಟೇಬಲ್ ಆಗಿರ್ಬೇಕಂದ್ರೆ ಎಂಟು ಎಲೆಕ್ಟ್ರಾನ್ಸ್ ಇರ್ಲೇಬೇಕು. ಇದನ್ನ ಆಕ್ಟೆಟ್ ರೂಲ್ ಅಂತ ಕರೀತಾರೆ.
ಪರ್ಫೆಕ್ಟ್ ಆಗೋಕೆ ಆಕ್ಸಿಜನ್ಗೆ ಇನ್ನೂ ಎರಡು ಎಲೆಕ್ಟ್ರಾನ್ಸ್ ಬೇಕು. ಅದಕ್ಕೆ ಅದು ಸಿಕ್ಕಾಪಟ್ಟೆ ಕೋಪದಲ್ಲಿದೆ. ಈ ಅಟಾಮಿಕ್ ಇನ್ಸ್ಟೆಬಿಲಿಟಿ ಆಕ್ಸಿಜನ್ನ ಕಳ್ಳನನ್ನಾಗಿ ಮಾಡುತ್ತೆ. ತನ್ನ ಹಸಿವು ನೀಗಿಸ್ಕೊಳ್ಳೋಕೆ ಪಕ್ಕದಲ್ಲಿ ಸಿಗೋದ್ರಿಂದ ಆ ಮಿಸ್ಸಿಂಗ್ ಎಲೆಕ್ಟ್ರಾನ್ಸ್ನ ಕದಿಯುತ್ತೆ. ಯಾರಿಂದ ಕದೀತಿದೀನಿ ಅನ್ನೋದು ಅದಕ್ಕೆ ಮ್ಯಾಟರ್ ಆಗಲ್ಲ.
ಆಕ್ಸಿಜನ್ ಕಬ್ಬಿಣ ಅಥವಾ ಐರನ್ನಿಂದ.
ಎಲೆಕ್ಟ್ರಾನ್ಸ್ ಕದ್ರೆ ಆ ಮೆಟಲ್ ಹಾಳಾಗತ್ತೆ, ಕೆಂಪಾಗತ್ತೆ, ಪುಡಿಯಾಗತ್ತೆ. ಇದನ್ನ ನಾವು ತುಕ್ಕು ಅಥವಾ ರಸ್ಟ್ ಅಂತೀವಿ. ಮರದಿಂದ ಎಲೆಕ್ಟ್ರಾನ್ಸ್ ಕದ್ರೆ ಅಲ್ಲಿ ಹೀಟ್ ಮತ್ತೆ ಲೈಟ್ ಬಂದು ಬೆಂಕಿ ಹತ್ತಿಕೊಳ್ಳುತ್ತೆ. ಇದನ್ನ ನಾವು ಫೈರ್ ಅಂತೀವಿ. ಅದೇ ಆಕ್ಸಿಜನ್ ನಿಮ್ಮ ಸೆಲ್ಸ್ ಒಳಗಿರೋ ಕಂಟ್ರೋಲ್ಡ್ ವಾತಾವರಣದಲ್ಲಿ ನಿಮ್ಮ ಊಟದಿಂದ ಎಲೆಕ್ಟ್ರಾನ್ಸ್ ಕದ್ರೆ ಅದನ್ನ ನಾವು ಮೆಟಬಾಲಿಸಂ ಅಂತ ಕರಿತೀವಿ.
ತುಕ್ಕು, ಬೆಂಕಿ, ಕೊಳೆಯೋದು ಮತ್ತೆ ಜೀವನ ಇವೆಲ್ಲ ನಮ್ಗೆ ಬೇರೆ ಬೇರೆ ಅಂತ ಅನ್ನಿಸ್ಬೋದು. ಆದ್ರೆ ಕೆಮಿಕಲ್ ಆಗಿ ನೋಡಿದ್ರೆ ಎಲ್ಲಾನೂ ಒಂದೇ. ಇವೆಲ್ಲ ಆಕ್ಸಿಜನ್ ಮಾಡೋ ಒಂದೇ ಕೆಲ್ಸ: ತಾನು ಸ್ಟೇಬಲ್ ಆಗೋಕೆ ಬೇರೆ ಮಾಲಿಕ್ಯೂಲ್ಸಿಂದ ಎಲೆಕ್ಟ್ರಾನ್ಸನ್ನ ಕಿತ್ಕೊಳ್ಳೋದು.
ಇವಾಗ ಇಲ್ಲೊಂದು ಕಹಿ ಸತ್ಯ ಇದೆ. ನಾವು ಲಿಟ್ರಲ್ ಆಗಿ ನಿಧಾನವಾಗಿ ಉರಿಯೋ ಬೆಂಕಿ. ಒಲೆಯಲ್ಲಿ ಕಟ್ಟಿಗೆನ ಸುಟ್ಟು ಬೂದಿ ಮಾಡೋ ಅದೇ ಆಕ್ಸಿಡೀಕರಣ ರಿಯಾಕ್ಷನ್ ಈಗ ನಿಮ್ಮೊಳಗೂ ನಡೀತಿದೆ. ನೀರಿರೋದ್ರಿಂದ ಮತ್ತೆ ಎನ್ಸೈಮ್ಸ್ ಕಂಟ್ರೋಲ್ ಮಾಡೋದ್ರಿಂದ ಅದು ಸ್ಲೋ ಆಗಿ ನಡೀತಿದೆ ಅಷ್ಟೇ. ಆದರೆ ಅದು ಅದೇ ಡಿಸ್ಟ್ರಕ್ಟಿವ್ ಪ್ರೋಸೆಸ್.
ನಿಮಗೆ ಯಾಕೆ ಹೀಗಾಗ್ತಿದೆ ಮತ್ತೆ ನಾವ್ಯಾಕೆ ಇಂಥ ಟಾಕ್ಸಿಕ್ ಕೆಮಿಕಲ್ ಮೇಲೆ ಡಿಪೆಂಡ್ ಆಗಿದ್ದೀವಿ ಅಂತ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಕಾಲದಲ್ಲಿ ಹಿಂದೆ ಹೋಗ್ಬೇಕು. ಸುಮಾರು ಎರಡು ಪಾಯಿಂಟ್ ನಾಲ್ಕು ಬಿಲಿಯನ್, ಅಂದ್ರೆ ಎರಡು ನೂರ ನಲವತ್ತು ಕೋಟಿ ವರ್ಷಗಳ ಹಿಂದಿನ ನಮ್ಮ ಭೂಮಿಯ ಹಿಸ್ಟ್ರಿ ನೋಡ್ಬೇಕು.
ಭೂಮಿಯ ಹಿಸ್ಟ್ರಿಯ ಅರ್ಧದಷ್ಟು ಕಾಲ ಅಟ್ಮಾಸ್ಫಿಯರ್ ಅಥವಾ ವಾತಾವರಣದಲ್ಲಿ ಆಕ್ಸಿಜನ್ನೇ ಇರಲಿಲ್ಲ. ಪ್ರಪಂಚ ಅನಾರೋಬಿಕ್ ಆಗಿತ್ತು. ಸಮುದ್ರಗಳು ಬಹುಶಃ ನೇರಳೆ ಬಣ್ಣದಲ್ಲಿ ಸಲ್ಫರ್ ಮತ್ತೆ ಮೀಥೇನ್ ತಿನ್ಕೊಂಡು ಬದುಕೋ ಪುರಾತನ ಬ್ಯಾಕ್ಟೀರಿಯಾಗಳಿಂದ ತುಂಬಿ ತುಳುಕ್ತಾ ಇತ್ತು. ಈ ಹಳೆಯ ಮೈಕ್ರೋಬ್ಸ್ ಖುಷಿಯಾಗಿದ್ವು, ಸೇಫ್ ಆಗಿದ್ವು ಮತ್ತೆ ಸ್ಲೋ ಆಗಿದ್ವು.
ಆಮೇಲೆ ಒಂದು ಎವಲ್ಯೂಷನರಿ ಆಕ್ಸಿಡೆಂಟ್ ಆಯ್ತು. ಸೈನೋಬ್ಯಾಕ್ಟೀರಿಯಾ ಅನ್ನೋ ಒಂದು ಸ್ಪೆಷಲ್ ಟೈಪ್ ಬ್ಯಾಕ್ಟೀರಿಯಾ ಹೊಸದೊಂದು ಟ್ರಿಕ್ ಕಲಿತ್ಕೊಳ್ತು. ಎನರ್ಜಿ ಪ್ರೊಡ್ಯೂಸ್ ಮಾಡಕ್ಕೆ ನೀರ್ ಕುಡಿಯೋದು ಮತ್ತೆ ಸೂರ್ಯನ ಬೆಳಕನ್ನ ತಿನ್ನೋದನ್ನ ಕಲಿತ್ಕೊಳ್ತು. ಈ ಪ್ರಾಸೆಸ್ನ ನಾವು ಫೋಟೋಸಿಂಥಸಿಸ್ ಅಂತ ಕರಿತೀವಿ. ಆದರೆ ಯಾವುದೇ ಇಂಜಿನ್ ತರ ಈ ಪ್ರಾಸೆಸ್ ಕೂಡ ಹೊಗೆ ಅಥವಾ ಎಕ್ಸಾಸ್ಟ್ ಬಿಡ್ತಿತ್ತು.
ಆ ಎಕ್ಸಾಸ್ಟ್ ಗ್ಯಾಸ್ ಬೇರೇನೂ ಅಲ್ಲ, ಆಕ್ಸಿಜನ್.
ಆಗಿದ್ದ ಜೀವಿಗಳಿಗೆ ಆಕ್ಸಿಜನ್ ಗಿಫ್ಟ್ ಆಗಿರ್ಲಿಲ್ಲ, ಅದೊಂದು ವೆಪನ್ ಆಫ್ ಮಾಸ್ ಡಿಸ್ಟ್ರಕ್ಷನ್ ಆಗಿತ್ತು. ಆ ಕಾಲದ ಸೆಲ್ಯುಲಾರ್ ಮೆಷಿನರಿಗೆ ಆಕ್ಸಿಜನ್ ತುಂಬಾ ರಿಯಾಕ್ಟಿವ್ ಮತ್ತೆ ಪಾಯ್ಸನಸ್ ಆಗಿತ್ತು. ಸಯನೋಬ್ಯಾಕ್ಟೀರಿಯಾ ವಾತಾವರಣಕ್ಕೆ ಜಾಸ್ತಿ ಜಾಸ್ತಿ ಆಕ್ಸಿಜನ್ ಪಂಪ್ ಮಾಡದ ಹಾಗೆ ಒಂದು ಗ್ಲೋಬಲ್ ಕೆಟಾಸ್ಟ್ರಫಿ ಶುರುವಾಯಿತು. ಇದನ್ನ ಸೈನ್ಸ್ನಲ್ಲಿ the great ಆಕ್ಸಿಡೀಕರಣ ಇವೆಂಟ್ ಅಂತ ಕರೀತಾರೆ.
ಭೂಮಿಯ ಹಿಸ್ಟರಿಯಲ್ಲಿ ನಡೆದ ಮೊಟ್ಟ ಮೊದಲ ಮತ್ತು ಬಹುಶಃ ಅತಿ ದೊಡ್ಡ ಮಾಸ್ ಎಕ್ಸ್ಟಿಂಕ್ಷನ್ ಅಥವಾ ಸಾಮೂಹಿಕ ಅಳಿವು ಇದು. ಆಕ್ಸಿಜನ್ ವಾತಾವರಣದಲ್ಲಿದ್ದ ಮೀಥೇನ್ ಜೊತೆ ರಿಯಾಕ್ಟ್ ಆಗಿ ಭೂಮಿಯನ್ನ ಬೆಚ್ಚಗಿಟ್ಟಿದ್ದ ಗ್ರೀನ್ ಹೌಸ್ ಬ್ಲಾಂಕೆಟ್ ಅನ್ನೇ ಕಿತ್ತು ಹಾಕ್ತು.
ಗ್ರೀನ್ ಹೌಸ್ ಗ್ಯಾಸ್ ಹೋಗ್ತಿದ್ದಂಗೆ ಭೂಮಿ ಪಟ್ ಅಂತ ತಣ್ಣಗಾಯ್ತು. ಧ್ರುವಗಳಿಂದ ಭೂಮಧ್ಯ ರೇಖೆಯವರೆಗೂ ಮಂಜುಗಡ್ಡೆ ಹರಡಿ ಇಡೀ ಪ್ಲಾನೆಟ್ ಫ್ರೀಸ್ ಆಗೋಯ್ತು.
ಈ ಎಕ್ಸ್ಟ್ರೀಮ್ ಐಸೇಜ್ ಲಕ್ಷಾಂತರ ವರ್ಷ ಇತ್ತು. ಸೈಂಟಿಸ್ಟ್ಸ್ ಈ ಪೀರಿಯಡ್ ಅನ್ನ ಸ್ನೋಬಾಲ್ ಅರ್ತ್ ಅಂತ ಕರೀತಾರೆ.
ಭೂಮಿಯ ಮೇಲಿದ್ದ ಎಷ್ಟೋ ಜೀವಿಗಳು ಸರ್ವನಾಶವಾದ್ವು. ಆಕ್ಸಿಜನ್ ಸಮುದ್ರಕ್ಕೆ ತುಕ್ಕು ಹಿಡಿಸ್ತು, ಗಾಳಿನ ವಿಷ ಮಾಡ್ತು. ಆದ್ರೆ ಕೆಲವು ಸೆಲ್ಸ್ ಬದುಕುಳಿದ್ವು. ಅವು ಬರೀ ಆಕ್ಸಿಜನಿಂದ ಅವಿತುಕೊಳ್ಳಲಿಲ್ಲ, ಅಸಾಧ್ಯವಾದದ್ದನ್ನೇ ಮಾಡಿದ್ವು. ಅದನ್ನ ನುಂಗಿ ಹಾಕಿದ್ವು.
ಇದು ಲೈಫ್ ಹಿಸ್ಟ್ರಿಯ ಮೋಸ್ಟ್ ಇಂಪಾರ್ಟೆಂಟ್ ಮೊಮೆಂಟ್ಗೆ ನಮ್ಮನ್ನ ತರುತ್ತೆ. ಆಕ್ಸಿಜನ್ ತಡ್ಕೊಳ್ಳೋದನ್ನ ಕಲ್ತಿದ್ದ ಒಂದು ಸಣ್ಣ ಬ್ಯಾಕ್ಟೀರಿಯಾನ ಒಂದು ದೊಡ್ಡ ಭಕ್ಷಕ ಸೆಲ್ ನುಂಗಿ ಹಾಕ್ತು. ಆದ್ರೆ ಅದನ್ನ ಜೀರ್ಣಿಸ್ಕೊಳ್ಳೋ ಬದಲು ಆ ದೊಡ್ಡ ಸೆಲ್ ಅದನ್ನ ಬದುಕೋಕೆ ಬಿಡ್ತು. ಅವು ಒಂದು ಪಾರ್ಟ್ನರ್ಶಿಪ್ ಮಾಡ್ಕೊಂಡ್ವು. ಇದನ್ನ ಎಂಡೋಸಿಂಬಯೋಟಿಕ್ ಥಿಯರಿ ಅಂತ ಕರೀತಾರೆ.
ಅಂದು ನುಂಗಲ್ಪಟ್ಟ ಆ ಸಣ್ಣ ಬ್ಯಾಕ್ಟೀರಿಯಾನೇ ಇವಾಲ್ವ್ ಆಗಿ ಇವತ್ತು ನಿಮ್ಮ ಸೆಲ್ಸ್ ಒಳಗಿರೋ ಮೈಟೋಕಾಂಡ್ರಿಯಾ ಆಗಿದೆ.
ಈ ಪಾರ್ಟ್ನರ್ಶಿಪ್ ಎಲ್ಲವನ್ನೂ ಚೇಂಜ್ ಮಾಡ್ತು. ಆಕ್ಸಿಜನ್ಗಿಂತ ಮೊದಲು ಲೈಫ್ ಮೈಕ್ರೋಸ್ಕೋಪಿಕ್ ಆಗಿತ್ತು, ಸ್ಲೋ ಆಗಿತ್ತು, ಸಿಂಪಲ್ ಆಗಿತ್ತು. ಆಕ್ಸಿಜನ್ ಬಂದ್ಮೇಲೆ ಲೈಫ್ ಕಾಂಪ್ಲೆಕ್ಸಿಟಿಯಲ್ಲಿ ಎಕ್ಸ್ಪ್ಲೋಡ್ ಆಯ್ತು.
ಯಾಕೆ? ಯಾಕಂದ್ರೆ ಆಕ್ಸಿಜನ್ ಪವರ್ಫುಲ್.
ಒಂದು ಸೆಲ್ ಆಕ್ಸಿಜನ್ ಇಲ್ಲದೆ ಊಟನ ಪ್ರಾಸೆಸ್ ಮಾಡಿದ್ರೆ, ಅನ್ಯಾರೋಬಿಕ್ ಆಗಿ, ಅದು ಇನ್ಎಫಿಷಿಯೆಂಟ್. ಪ್ರತಿ ಗ್ಲೂಕೋಸ್ ಮಾಲಿಕ್ಯೂಲ್ಗೆ ಬರೀ ಎರಡು ಯೂನಿಟ್ ಎನರ್ಜಿ ಸಿಗತ್ತೆ. ಆದರೆ ಅದೇ ಗ್ಲೂಕೋಸನ್ನ ನೀವು ಆಕ್ಸಿಜನ್ ಜೊತೆ ಬರ್ನ್ ಮಾಡಿದ್ರೆ ನಿಮ್ಗೆ ಮೂವತ್ತಾರರಿಂದ ಮೂವತ್ತೆಂಟು ಯೂನಿಟ್ ಎನರ್ಜಿ ಸಿಗತ್ತೆ.
ಆಕ್ಸಿಜನ್ ಒಂದು ಟರ್ಬೋ ಬೂಸ್ಟ್ ಕೊಡ್ತು. ಹಳೇ ಕಾಲದ ಬದುಕಿಗಿಂತ ಇದು ಸರಿಸುಮಾರು ಹದಿನಾರರಿಂದ ಹದಿನೆಂಟು ಪಟ್ಟು ಜಾಸ್ತಿ ಎನರ್ಜಿ ಕೊಡುತ್ತೆ. ಈ ಮ್ಯಾಸಿವ್ ಎನರ್ಜಿ ಸರ್ಪ್ಲಸ್ನಿಂದನೇ ಮಲ್ಟಿಸೆಲ್ಯುಲರ್ ಲೈಫ್ ಸಾಧ್ಯ ಆಗಿದ್ದು. ಇದ್ರಿಂದನೇ ದೊಡ್ಡ ದೇಹ ಬಂತು, ಸ್ಪೀಡಾಗಿ ಮೂವ್ ಮಾಡಕ್ ಸಾಧ್ಯ ಆಯಿತು. ಎಲ್ಲದಕ್ಕಿಂತ ಮುಖ್ಯವಾಗಿ, ಬಯೋಲಾಜಿಕಲ್ ಹಿಸ್ಟ್ರಿಯಲ್ಲೇ ಅತಿ ಹೆಚ್ಚು ಎನರ್ಜಿ ಹಂಗ್ರಿಯಾಗಿರೋ ಆರ್ಗನ್ಗೆ ಇದು ಎನರ್ಜಿ ಕೊಡ್ತು. ಅದೇ ಹ್ಯೂಮನ್ ಬ್ರೈನ್, ಮನುಷ್ಯನ ಮೆದುಳು.
ನಿಮ್ಮ ಆಲೋಚನೆಗಳು, ನಿಮ್ಮ ಇಮೋಷನ್ಸ್, ನಿಮ್ಮ ಕ್ರಿಯೇಟಿವಿಟಿ, ಈ ವಿಡಿಯೋನ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಎಲ್ಲವೂ ದುಬಾರಿ ಎನರ್ಜಿ ಕೆಲಸಗಳು. ಇವೆಲ್ಲ ನಡೀತಿರೋದು ಆಕ್ಸಿಜನ್ನ ವೊಲಟೈಲ್ ದಹನ ಕ್ರಿಯೆಯಿಂದ.
ಆದ್ರೆ ಇಲ್ಲೊಂದು ಕ್ಯಾಚ್ ಇದೆ. ಫ್ರೀ ಎನರ್ಜಿ ಅಂತೇನೂ ಇಲ್ಲ. ಆಕ್ಸಿಜನ್ ಜೊತೆ ಲೈಫ್ ಮಾಡ್ಕೊಂಡ ಡೀಲ್ಗೆ ಒಂದು ಭಯಂಕರ ಬೆಲೆ ತೆರಬೇಕಾಯ್ತು. ಆಕ್ಸಿಜನ್ ಲೈಫ್ಗೆ ಎನರ್ಜಿ ಕೊಡ್ತು, ಆದ್ರೆ ಸೈಲೆಂಟ್ ಆಗಿ ಅದರ ಮೇಲೆ ಒಂದು ಎಕ್ಸ್ಪೈರಿ ಡೇಟ್ ಕೂಡ ಹಾಕ್ತು.
ಮೀಥೇನ್ ಬೇಸ್ಡ್ ಆನರೋಬಿಕ್ ಲೈಫ್ಗೆ ಎಕ್ಸ್ಪೈರಿ ಡೇಟ್ ಇರಲ್ಲ. ಯಾಕಂದ್ರೆ ಅವು ಎನರ್ಜಿನ ನಿಧಾನವಾಗಿ ಸೇಫಾಗಿ ಬರ್ನ್ ಮಾಡ್ತವೆ, ಇಂಟರ್ನಲ್ ಡ್ಯಾಮೇಜ್ ಕಮ್ಮಿ. ಆದ್ರೆ ಆಕ್ಸಿಜನ್ ಬೇಸ್ಡ್ ಲೈಫ್ ಎನರ್ಜಿನ ಫಾಸ್ಟ್ ಆಗಿ ಮತ್ತೆ ವೈಲೆಂಟ್ ಆಗಿ ಬರ್ನ್ ಮಾಡುತ್ತೆ. ಆ ಎಕ್ಸ್ಟ್ರಾ ಪವರ್ ಜೊತೆ ಒಂದು ಹಿಡನ್ ಕಾಸ್ಟ್ ಬರುತ್ತೆ. ಪ್ರತಿ ಉಸಿರಾಟದ ಜೊತೆಗೂ ರಿಯಾಕ್ಟಿವ್ ಡ್ಯಾಮೇಜ್ ಅಕ್ಯುಮುಲೇಟ್ ಆಗಿ ಜೀವನದ ಮೇಲೆಯೇ ಸೈಲೆಂಟ್ ಆಗಿ ಒಂದು ಕೌಂಟ್ ಡೌನ್ ಶುರು ಮಾಡುತ್ತೆ.
ಇದು ಯಾಕೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ನಿಮ್ಮ ಸೆಲ್ಸ್ನ ಪವರ್ ಪ್ಲಾಂಟ್ ಆಗಿರೋ ಮೈಟೋಕಾಂಡ್ರಿಯಾ ಒಳಗೆ ಇಣುಕಿ ನೋಡಬೇಕು. ಇಲ್ಲಿ ಆ ಡೀಲ್ ಕೆಡೋಕೆ ಶುರುವಾಗುತ್ತೆ.
ನಿಮ್ಮ ಮೈಟೋಕಾಂಡ್ರಿಯಾ ಒಳಗೆ ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಚೈನ್ ಅನ್ನೋ ಒಂದು ಕಾಂಪ್ಲೆಕ್ಸ್ ಸಿಸ್ಟಮ್ ಇದೆ. ಬಕೆಟ್ ಪಾಸ್ ಮಾಡೋ ಸರಪಳಿ ಥರ ಇಮ್ಯಾಜಿನ್ ಮಾಡ್ಕೊಳ್ಳಿ. ನಿಮ್ಮ ಊಟದಿಂದ ಬಂದ ಎಲೆಕ್ಟ್ರಾನ್ಸ್ ಪ್ರೋಟೀನ್ ಕಾಂಪ್ಲೆಕ್ಸ್ ಚೈನ್ ಮೂಲಕ ಒಂದರಿಂದ ಇನ್ನೊಂದಕ್ಕೆ ಜಂಪ್ ಆಗ್ತಾ ಪಾಸ್ ಆಗತ್ತೆ.
ಈ ಎಲೆಕ್ಟ್ರಾನ್ ಫ್ಲೋ ಪ್ರೋಟಾನ್ಸ್ನ ಪಂಪ್ ಮಾಡಿ ಸೆಲ್ನ ಬ್ಯಾಟರಿನ ಚಾರ್ಜ್ ಮಾಡುತ್ತೆ.
ಆ ಲೈನನ್ನ ಕೊನೆಯಲ್ಲಿ ಆಕ್ಸಿಜನ್ ಕಾಯ್ತಾ ಇರುತ್ತೆ. ಅದೇ ಫೈನಲ್ ಕ್ಯಾಚರ್. ಇದು ಎಲೆಕ್ಟ್ರಾನ್ಸ್ ಅನ್ನ ಹಿಡಿದು ಹೈಡ್ರೋಜನ್ ಜೊತೆ ಸೇರಿ ಹಾನಿಯಿಲ್ಲದ ವಾಟರ್ ಎಚ್ ಟು ಆಗಿ ಬದಲಾಗತ್ತೆ.
ಇದು ಪರ್ಫೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಇದೊಂದು ಎಫಿಷಿಯನ್ಸಿ ಮಿರಾಕಲ್. ಆದ್ರೆ ಬಯಾಲಜಿ ಯಾವತ್ತೂ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿರಲ್ಲ, ಸ್ವಲ್ಪ ಗೊಂದಲ ಇದ್ದೇ ಇರತ್ತೆ.
ಕೆಲವೊಮ್ಮೆ, ಅಂದಾಜಿನ ಪ್ರಕಾರ ಸುಮಾರು ಒಂದು ಪರ್ಸೆಂಟಿಂದ ಎರಡು ಪರ್ಸೆಂಟ್ ಟೈಮ್, ಆಕ್ಸಿಜನ್ಗೆ ತಾಳ್ಮೆ ಇರಲ್ಲ. ಅದು ನೀರಾಗೋಕೆ ರೆಡಿ ಆಗೋ ಮುಂಚೆನೆ ಚೈನ್ ಮಧ್ಯದಲ್ಲೇ ಎಲೆಕ್ಟ್ರಾನ್ನ ಕಸಿದುಕೊಳ್ಳುತ್ತೆ.
ಹೀಗಾದಾಗ ಅದು ನೀರಾಗಲ್ಲ, ಅದು ಸೂಪರ್ ಆಕ್ಸೈಡ್ ಅನಯಾನ್ ಅನ್ನೋ ಒಂದು ವಿಚಿತ್ರವಾದ ಕೋಪಿಷ್ಟ ಮಾಲಿಕ್ಯೂಲ್ ಆಗಿ ಬದಲಾಗುತ್ತೆ.
ಇದೇ ಒಂದು ಫ್ರೀ ರ್ಯಾಡಿಕಲ್ ಅನ್ನ ಜರಂಗ.
ಫ್ರೀ ರ್ಯಾಡಿಕಲ್ಸ್ ಅಂದ್ರೆ ಮಾಲಿಕ್ಯುಲರ್ ಲೆವೆಲ್ ರೌಡಿಗಳು. ಇವುಗಳ ಹೊರಕವಚದಲ್ಲಿ ಒಂದು ಒಂಟಿ ಅಥವಾ ಅನ್ಪೇರ್ಡ್ ಎಲೆಕ್ಟ್ರಾನ್ ಇರುತ್ತೆ. ಕೆಮಿಸ್ಟ್ರಿ ಪ್ರಪಂಚದಲ್ಲಿ ಜೋಡಿ ಇಲ್ಲದ ಎಲೆಕ್ಟ್ರಾನ್ ಇದ್ರೆ ಅದು ಪ್ಯಾನಿಕ್ ಸ್ಟೇಟ್. ಆ ಮಾಲಿಕ್ಯೂಲ್ ಸಿಕ್ಕಾಪಟ್ಟೆ ರಿಯಾಕ್ಟಿವ್ ಆಗೋಗುತ್ತೆ. ಸ್ಟೇಬಲ್ ಆಗೋಕೆ ಅದಕ್ಕೆ ಇನ್ನೊಂದು ಎಲೆಕ್ಟ್ರಾನ್ ಬೇಕೇ ಬೇಕು. ಅದು ಎಲ್ಲಿಂದ ಸಿಗತ್ತೆ ಅನ್ನೋದು ಅದಕ್ಕೆ ಬೇಕಿಲ್ಲ. ಅದು ಪಕ್ಕದಲ್ಲೇ ಇರೋ ಸ್ಟೇಬಲ್ ಮಾಲಿಕ್ಯೂಲಿಂದ ಎಲೆಕ್ಟ್ರಾನ್ ಕಿತ್ಕೊಳ್ಳುತ್ತೆ. ನಿಮ್ಮ ಡಿಎನ್ಎ ಎಳೆಯಿಂದ ಕದ್ದು ಜೆನೆಟಿಕ್ ಕೋಡ್ ಬ್ರೇಕ್ ಮಾಡ್ಬೋದು. ನಿಮ್ಮ ಸೆಲ್ ಮೆಂಬ್ರೇನ್ನ ಲಿಪಿಡ್ಸಿಂದ ಕದ್ದು ಸೆಲ್ನ ರಕ್ಷಣಾ ಗೋಡೆಗೆ ತೂತು ಮಾಡ್ಬೋದು. ಪ್ರೋಟೀನಿಂದ ಕದ್ದು ಅದರ ಶೇಪ್ ಹಾಳ್ ಮಾಡಿ ಅದನ್ನ ಯೂಸ್ಲೆಸ್ ಮಾಡ್ಬೋದು.
ಭಯಂಕರವಾದ ವಿಷಯ ಏನಂದ್ರೆ, ಯಾವಾಗ ಫ್ರೀ ರ್ಯಾಡಿಕಲ್ ಒಂದು ಸ್ಟೇಬಲ್ ಮಾಲಿಕ್ಯೂಲಿಂದ ಎಲೆಕ್ಟ್ರಾನ್ ಕದಿಯುತ್ತೋ, ಆ ವಿಕ್ಟಿಮ್ ಅಥವಾ ಸಂತ್ರಸ್ತನೇ ಫ್ರೀ ರ್ಯಾಡಿಕಲ್ ಆಗೋಗ್ತಾನೆ. ಈಗ ಅವನಿಗೂ ಜೋಡಿ ಇಲ್ಲ. ಸೊ ಅವನು ತಿರುಗಿ ಪಕ್ಕದವನ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ಇದು ಸೆಲ್ಲೊಳಗೆ ನಾಶದ ಒಂದು ಚೈನ್ ರಿಯಾಕ್ಷನ್ ಕ್ರಿಯೇಟ್ ಮಾಡುತ್ತೆ.
ಈ ಡ್ಯಾಮೇಜ್ಗೆ ನಾವು ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಕರಿತೀವಿ.
ನಿಮ್ಮ ಬಾಡಿನ ಒಂದು ಕಾರ್ ಇಂಜಿನ್ ತರ ಅನ್ಕೊಳ್ಳಿ. ಇಂಜಿನ್ ಓಡೋಕೆ ಫ್ಯೂಯಲ್ ಬರ್ನ್ ಮಾಡುತ್ತೆ, ಆದ್ರೆ ಹೀಟ್ ಮತ್ತೆ ಎಕ್ಸಾಸ್ಟ್ ಕೂಡ ಕ್ರಿಯೇಟ್ ಮಾಡುತ್ತೆ. ಕಾಲ ಕಳೆದಂತೆ ಆ ಹೀಟ್ ಪಿಸ್ಟನ್ಗಳನ್ನ ಹಾಳು ಮಾಡುತ್ತೆ ಮತ್ತೆ ಮೆಟಲ್ಗೆ ತುಕ್ಕು ಹಿಡಿಸುತ್ತೆ.
ನಿಮಗೂ ಎಕ್ಸಾಕ್ಟ್ ಆಗಿ ಇದೇ ಆಗ್ತಿರೋದು. ಫ್ರೀ ರ್ಯಾಡಿಕಲ್ಸ್ ನಿಮ್ಮ ಕೊಲಾಜಿನ್ ಮೇಲೆ ಅಟ್ಯಾಕ್ ಮಾಡಿದಾಗ ಸ್ಕಿನ್ ಎಲಾಸ್ಟಿಸಿಟಿ ಕಳ್ಕೊಳ್ಳುತ್ತೆ, ಸುಕ್ಕುಗಳು ಬೀಳುತ್ತೆ. ಬ್ಲಡ್ ವೆಸಲ್ಸ್ ಮೇಲೆ ಅಟ್ಯಾಕ್ ಮಾಡಿದಾಗ ಆರ್ಟ್ರೀಸ್ ಗಟ್ಟಿಯಾಗುತ್ತೆ. ಡಿಎನ್ಎ ಮೇಲೆ ಅಟ್ಯಾಕ್ ಮಾಡಿದಾಗ ಮ್ಯೂಟೇಷನ್ಸ್ ಆಗಿ ಕ್ಯಾನ್ಸರ್ ಬರಬಹುದು. ಬ್ರೈನ್ನಲ್ಲಿರೋ ಫ್ಯಾಟ್ಸ್ ಮೇಲೆ ಅಟ್ಯಾಕ್ ಮಾಡಿದಾಗ ನೆನಪಿನ ಶಕ್ತಿ ಕುಂದುತ್ತೆ.
ಇಲ್ಲೊಂದ್ ಮಾತು ಎಷ್ಟೋ ಜನ ಕೇಳೇ ಇರಲ್ಲ. ಕಾಲ ಕಳೀತಿದೆ ಅಂತ ನಿಮಗ್ ವಯಸ್ಸಾಗ್ತಿಲ್ಲ. ಟೈಮ್ ಜಸ್ಟ್ ಒಂದು ಅಳತೆ. ಆಕ್ಸಿಜನ್ ಕಂಟಿನ್ಯೂಸ್ ಆಗಿ ನಿಮ್ಮ ಬಯೋಲಾಜಿಕಲ್ ಮೆಷಿನರಿ ಮೇಲೆ ಅಟ್ಯಾಕ್ ಮಾಡ್ತಿರೋದ್ರಿಂದ ನಿಮಗ್ ವಯಸ್ಸಾಗ್ತಿದೆ.
ನಾವು ನಿಧಾನವಾಗಿ ಒಳಗಿಂದಾನೇ ತುಕ್ಕು ಹಿಡಿತಾ ಇದ್ದೀವಿ. ಹಾಗಾದ್ರೆ ಒಂದು ಪ್ರಶ್ನೆ ಬರುತ್ತೆ. ಆಕ್ಸಿಜನ್ ಇಷ್ಟೊಂದು ಡೇಂಜರಸ್ ಆಗಿದ್ರೆ, ನಾವು ಕಂಟಿನ್ಯೂಯಸ್ ಆಗಿ ಈ ಟಾಕ್ಸಿಕ್ ಮಾಲಿಕ್ಯೂಲ್ಸ್ ಲೀಕ್ ಮಾಡ್ತಿದ್ರೆ, ನಾವ್ಯಾಕೆ ಒಂದು ವಾರದಲ್ಲೇ ಸತ್ ಹೋಗಲ್ಲ? ಮನುಷ್ಯರು ಎಂಬತ್ತು ವರ್ಷ ಹೇಗ್ ಬದುಕ್ತಾರೆ?
ಇದಕ್ಕೆ ಉತ್ತರ ನಿಮ್ಮ ಬಾಡಿಯ ಡಿಫೆನ್ಸ್ ಸಿಸ್ಟಮ್ಸ್ನಲ್ಲಿದೆ.
ಆಕ್ಸಿಜನ್ ಡೇಂಜರಸ್ ಅಂತ ನಿಮ್ಮ ಬಾಡಿಗೆ ಗೊತ್ತು. ಎರಡು ಬಿಲಿಯನ್ ವರ್ಷಗಳಿಂದ ಅದಕ್ಕೆ ಗೊತ್ತು. ಅದಕ್ಕೆ ಅದೊಂದು ಡಿಫೆನ್ಸ್ ಗ್ರಿಡ್ ಕಟ್ಕೊಂಡಿದೆ.
ನಿಮ್ಮೊಳಗೆ ಸೂಪರ್ ಹೀರೋಗಳ ಒಂದು ಆರ್ಮಿನೇ ಇದೆ. ಇವು ಆಂಟಿಆಕ್ಸಿಡೆಂಟ್ ಎನ್ಸೈಮ್ಸ್. ಇವುಗಳ ಹೆಸರು ಸ್ವಲ್ಪ ಕಷ್ಟ, ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸ್, ಕೆಟಲೇಸ್ ಮತ್ತೆ ಗ್ಲೂಟಾಥಯೋನ್ ಪೆರಾಕ್ಸಿಡೇಸ್ ಅಂತ.
ಇವು ನೀವು ಬ್ಲೂಬೆರಿ ತಿಂಡ್ರೆ ಸಿಗೋ ವಿಟಮಿನ್ಸ್ ಅಲ್ಲ. ಇವು ಆಕ್ಸಿಜನ್ನ ನಿಶಸ್ತ್ರಗೊಳಿಸೋಕೆ ಅಂತಾನೆ ನಿಮ್ಮ ಡಿಎನ್ಎ ತಯಾರು ಮಾಡಿರೋ powerful biological machines. Super oxide dismutase ಮೊದಲ ಡೇಂಜರಸ್ ರ್ಯಾಡಿಕಲ್ನ ಹಿಡಿದು ಅದನ್ನ ಹೈಡ್ರೋಜನ್ ಪೆರಾಕ್ಸೈಡ್ ಆಗಿ ಬದಲಾಯಿಸುತ್ತೆ. ಆಮೇಲೆ ಕೆಟಲೇಸ್ ಬಂದು ಆ ಹೈಡ್ರೋಜನ್ ಪೆರಾಕ್ಸೈಡ್ನ ಬ್ರೇಕ್ ಮಾಡಿ ಹಾನಿ ಇಲ್ಲದ ನೀರು ಮತ್ತು ಆಕ್ಸಿಜನ್ ಗ್ಯಾಸ್ ಆಗಿ ಮಾಡುತ್ತೆ.
ಇವಾಗ್ಲೇ ನೀವು ಈ ವಿಡಿಯೋ ನೋಡ್ತಿರೋವಾಗ್ಲೇ ನಿಮ್ಮ ಬಾಡಿ ಪ್ರತಿ ಸೆಕೆಂಡ್ ಮಿಲಿಯನ್ ಗಟ್ಲೆ ಕೆಮಿಕಲ್ ಯುದ್ಧಗಳನ್ನ ಮಾಡ್ತಿದೆ. ನೀವು ಕಂಟಿನ್ಯೂಯಸ್ ಆಗಿ ಡ್ಯಾಮೇಜ್ ರಿಪೇರ್ ಮಾಡ್ತಿದ್ದೀರಾ. ನಿಮ್ಮಲ್ಲಿ ಡಿಎನ್ಎ ರಿಪೇರ್ ಸಿಸ್ಟಮ್ಸ್ ಇದೆ. ಅದು ಜೆನೆಟಿಕ್ ಕೋಡ್ ಬಿಚ್ಚಿ ತುಕ್ಕು ಹಿಡಿದಿರೋ ಭಾಗ ಕಟ್ ಮಾಡಿ ಮತ್ತೆ ಹೊಲಿಯುತ್ತೆ. ನಿಮ್ಮಲ್ಲಿ ರೀಸೈಕ್ಲಿಂಗ್ ಸಿಸ್ಟಮ್ಸ್ ಇದೆ, ಆಟೋಫ್ಯಾಜಿ ಥರ. ಅದು ಡ್ಯಾಮೇಜ್ ಆಗಿರೋ ಸೆಲ್ ಪಾರ್ಟ್ಸ್ನ ತಿಂದು ಹಾಕುತ್ತೆ.
ಆದ್ರೆ ಮನುಷ್ಯ ಜೀವನದ ಟ್ರಾಜಿಡಿ ಏನಂದ್ರೆ, ರಿಪೇರ್ ಫ್ರೀ ಅಲ್ಲ.
ಥರ್ಮೋಡೈನಮಿಕ್ಸ್ ಸುಂಕ ಕೇಳುತ್ತೆ. ರಿಪೇರ್ ಮಾಡಕ್ಕೆ ಎನರ್ಜಿ ಬೇಕು, ಟೈಮ್ ಬೇಕು, ಮುಖ್ಯವಾಗಿ ಅದಕ್ಕೆ ಪ್ರಿಸಿಷನ್ ಅಥವಾ ನಿಖರತೆ ಬೇಕು. ನೀವು ಯಂಗಾಗಿದ್ದಾಗ ನಿಮ್ಮ ಡಿಫೆನ್ಸ್ ಸಿಸ್ಟಮ್ಸ್ ಗಟ್ಟಿಯಾಗಿರುತ್ತೆ, ಮೈಟೋಕಾಂಡ್ರಿಯಾ ಫ್ರೆಶ್ ಆಗಿರುತ್ತೆ. ನೀವು ಬೇಕಾದಷ್ಟು ಆಂಟಿ ಆಕ್ಸಿಡೆಂಟ್ ಎನ್ಸೈಮ್ಸ್ ಪ್ರೊಡ್ಯೂಸ್ ಮಾಡ್ತೀರಾ. ತುಕ್ಕು ಹಿಡಿದ ತಕ್ಷಣ ಅದನ್ನ ಕ್ಲೀನ್ ಮಾಡ್ತೀರಾ. ಡ್ಯಾಮೇಜ್ ಮ್ಯಾನೇಜ್ ಆಗ್ತಿರೋದ್ರಿಂದ ನೀವು ಯಂಗಾಗಿ ಕಾಣ್ತೀರಾ.
ಆದ್ರೆ ವಯಸ್ಸಾಗ್ತಾ ಹೋದಂಗೆ ಬ್ಯಾಲೆನ್ಸ್ ತಪ್ಪುತ್ತೆ. ಮೈಟೋಕಾಂಡ್ರಿಯಾ ಸವದು ಹೋಗಿ ಜಾಸ್ತಿ ಫ್ರೀ ರ್ಯಾಡಿಕಲ್ಸ್ ಲೀಕ್ ಮಾಡಕ್ಕೆ ಶುರು ಮಾಡುತ್ತೆ. ಡಿಎನ್ಎ ರಿಪೇರ್ ಎನ್ಸೈಮ್ಸ್ ಸ್ಲೋ ಆಗಿ ತಪ್ಪು ಮಾಡಕ್ಕೆ ಶುರು ಮಾಡ್ತವೆ. ಸೆಲ್ ಒಳಗೆ ಕಸ ತುಂಬಿಕೊಂಡು ರೀಸೈಕ್ಲಿಂಗ್ ಸಿಸ್ಟಮ್ಸ್ ಸುಸ್ತಾಗುತ್ತೆ.
ರಿಪೇರ್ ಮಾಡೋದಕ್ಕಿಂತ ಡ್ಯಾಮೇಜ್ ಸ್ಪೀಡ್ ಆಗುತ್ತೆ. ತಪ್ಪುಗಳು ಗುಡ್ಡೆ ಬೀಳುತ್ತವೆ.
ಏಜಿಂಗ್ ಅಥವಾ ವಯಸ್ಸಾಗೋದು ಒಂದು ಮಿಸ್ಟೇಕ್ ಅಲ್ಲ, ಅದು ಬಯಾಲಜಿಯ ಸೋಲಲ್ಲ. ಏಜಿಂಗ್ ಅನ್ನೋದು ಸಿಂಪಲ್ ಆಗಿ ಎಂಟ್ರೋಪಿಯ ಮ್ಯಾಥಮ್ಯಾಟಿಕಲ್ ಅನಿವಾರ್ಯತೆ. ಯಾವಾಗ ರಿಪೇರ್ ಮಾಡೋರಿಗೆ ಬೆಂಕಿಯ ವೇಗ ತಟ್ಕೊಳಕ್ಕಾಗಲ್ವೋ ಅವಾಗ ಆಗೋದೇ ಏಜಿಂಗ್.
ಆದ್ರೆ ಕತೆ ಬಯಾಲಜಿಗೆ ಮುಗಿಯಲ್ಲ. ನಾವು ಬದುಕೋ ರೀತಿಯ ಬಗ್ಗೆ ಮಾತಾಡ್ಲೇಬೇಕು. ನಮಗೆ ನಾವೇ ಈ ಯುದ್ಧನ ಕಷ್ಟ ಮಾಡ್ಕೋತಿದೀವಿ.
ಎವಲ್ಯೂಷನ್ ನಮ್ಮನ್ನ ಒಂದು ನಿರ್ದಿಷ್ಟ ಎನ್ವಿರಾನ್ಮೆಂಟ್ಗೆ ರೆಡಿ ಮಾಡಿತ್ತು: ಕ್ಲೀನ್ ಏರ್, ನ್ಯಾಚುರಲ್ ಫುಡ್ ಮತ್ತೆ ಮಿತವಾದ ಫಿಸಿಕಲ್ ಸ್ಟ್ರೆಸ್. ಆದ್ರೆ ನಾವು ಕಟ್ಟಿರೋ ಮಾಡರ್ನ್ ವರ್ಲ್ಡ್ ಅಥವಾ ಆಧುನಿಕ ಪ್ರಪಂಚ ನೋಡಿ.
ನಮ್ಮ ಬಾಡಿ ತಡ್ಕೊಳ್ಳಕ್ಕೆ ಆಗದೇ ಇರೋ ಟಾಕ್ಸಿನ್ಸ್ನ ನಾವೇ ತಂದಿಟ್ಕೊಂಡಿದ್ದೀವಿ. ಸಿಟಿಗಳಲ್ಲಿರೋ ಪೊಲ್ಯೂಷನ್ ಫುಲ್ ಪಾರ್ಟಿಕ್ಯುಲೇಟ್ ಮ್ಯಾಟರಿಂದ ತುಂಬಿದೆ. ಇದು ನಮ್ಮ ಲಂಗ್ಸ್ನಲ್ಲಿ ಸಿಕ್ಕಾಪಟ್ಟೆ ಫ್ರೀ ರ್ಯಾಡಿಕಲ್ಸ್ ಜನರೇಟ್ ಮಾಡುತ್ತೆ.
ಸಿಗರೆಟ್ ಸ್ಮೋಕ್ ಅಂದ್ರೆ ಆಕ್ಸಿಡೇಟಿವ್ ಸ್ಟ್ರೆಸ್ನ ಕಾನ್ಸಂಟ್ರೇಟೆಡ್ ಡೋಸ್ ಇದ್ದ ಹಾಗೆ. ಒಂದೇ ಪಫ್ನಲ್ಲಿ ಟ್ರಿಲಿಯನ್ ಗಟ್ಲೆ ಫ್ರೀ ರ್ಯಾಡಿಕಲ್ಸ್ ಇರುತ್ತೆ. ಸಕ್ಕರೆ ಮತ್ತು ಎಣ್ಣೆ ತುಂಬಿರೋ ಪ್ರಾಸೆಸ್ಡ್ ಫುಡ್ಸ್ ನಮ್ಮ ಮೈಟೋಕಾಂದ್ರಿಯಾನ ಓವರ್ ಟೈಮ್ ಕೆಲಸ ಮಾಡೋ ಹಾಗೆ ಮಾಡಿ ಜಾಸ್ತಿ ಎಲೆಕ್ಟ್ರಾನ್ ಲೀಕ್ಸ್ ಆಗೋ ಹಾಗೆ ಮಾಡುತ್ತೆ.
Chronic psychological stress cortisol release ಮಾಡುತ್ತೆ. ಅದು ನಮ್ಮ ರಿಪೇರ್ ಸಿಸ್ಟಮ್ಸ್ನ ಇನ್ನೂ ವೀಕ್ ಮಾಡುತ್ತೆ.
ನಾವೇನೂ ವೀಕ್ ಆಗಿಲ್ಲ, ಎವಲ್ಯೂಷನ್ಗಿಂತ ನಾವು ಫಾಸ್ಟ್ ಆಗಿದ್ದೀವಿ ಅಷ್ಟೇ. ಕಂಟ್ರೋಲ್ಡ್ ರಿಸ್ಕ್ ಆಗಿದ್ದ ಆಕ್ಸಿಜನ್ನ ನಾವು ಕಾನ್ಸ್ಟೆಂಟ್ ಓವರ್ಲೋಡ್ ಆಗಿ ಮಾಡ್ಕೊಂಡಿದೀವಿ. ನಾವು ಕ್ಯಾಂಡಲ್ನ ಎರಡೂ ಕಡೆ ಹಚ್ಚಿ ಉರಿಸ್ತಾ ಇದೀವಿ.
ಇದು ಹೆಲ್ತ್ ಇಂಡಸ್ಟ್ರಿಯಲ್ಲಿರೋ ಒಂದು ಡೇಂಜರಸ್ ಕಾನ್ಸೆಪ್ಟ್ ಕಡೆಗೆ ನಮ್ಮನ್ನ ತರುತ್ತೆ: ಸಿಂಪಲ್ ಕ್ಯೂರ್ ಅಥವಾ ಸುಲಭ ಪರಿಹಾರದ ಭ್ರಮೆ.
ಜನ ಈ ಸೈನ್ಸ್ ಕೇಳಿ ಏನಂದ್ಕೋತಾರೆ ಅಂದ್ರೆ, ಓಕೆ, ಆಕ್ಸಿಜನ್ ಡ್ಯಾಮೇಜ್ ಮಾಡುತ್ತೆ ಅಂದ್ರೆ ಆಂಟಿ ಆಕ್ಸಿಡೆಂಟ್ ಸಾವಿಗೆ ಮದ್ದಾಗಿರ್ಬೇಕು. ನಾನು ಆಂಟಿ ಆಕ್ಸಿಡೆಂಟ್ಸ್ ಇರೋ ಊಟ ತಿಂದ್ರೆ ಅಥವಾ ಮಾತ್ರೆ ತಗೊಂಡ್ರೆ ವಯಸ್ಸಾಗೋದನ್ನ ನಿಲ್ಲಿಸ್ಬೋದು ಅಂತ.
ಆದ್ರೆ ಬಯಾಲಜಿ ಅಷ್ಟು ಸಿಂಪಲ್ ಅಲ್ಲ.
ನಿಮ್ಮ ಬಾಡಿಯಿಂದ ಫ್ರೀ ರ್ಯಾಡಿಕಲ್ಸ್ನ ಕಂಪ್ಲೀಟ್ ಆಗಿ ತೆಗೆದ್ಬಿಟ್ರೆ ನೀವು ಸತ್ತೇ ಹೋಗ್ತೀರಾ. ನಮ್ಗೆ ಸ್ವಲ್ಪ ಸ್ಟ್ರೆಸ್ ಬೇಕೇ ಬೇಕು. ನಿಮ್ಮ ಇಮ್ಯೂನ್ ಸಿಸ್ಟಮ್ ಫ್ರೀ ರ್ಯಾಡಿಕಲ್ಸ್ನ ವೆಪನ್ಸ್ ಥರ ಯೂಸ್ ಮಾಡುತ್ತೆ. ಬಿಳಿ ರಕ್ತ ಕಣಕ್ಕೆ ಬ್ಯಾಕ್ಟೀರಿಯಾ ಸಿಕ್ಕಿದ್ರೆ ಅದನ್ನ ಕೊಲ್ಲಕ್ಕೆ ಬ್ಲೀಚ್ ಮತ್ತೆ ಫ್ರೀ ರ್ಯಾಡಿಕಲ್ಸ್ನ ರೆಸ್ಪಿರೇಟರಿ ಬರ್ಸ್ಟ್ ಬಿಡುತ್ತೆ. ನಿಮ್ಮ ಮಸಲ್ಸ್ ಫ್ರೀ ರ್ಯಾಡಿಕಲ್ಸ್ನ ಸಿಗ್ನಲ್ ಮಾಲಿಕ್ಯೂಲ್ಸ್ ಆಗಿ ಯೂಸ್ ಮಾಡುತ್ತೆ. ನೀವು ಎಕ್ಸಸೈಸ್ ಮಾಡಿದಾಗ ಆಕ್ಸಿಡೇಟಿವ್ ಸ್ಟ್ರೆಸ್ ನಿಮ್ಮ ಜೀನ್ಸ್ಗೆ ಸ್ಟ್ರಾಂಗ್ ಮಸಲ್ಸ್ ಕಟ್ಟಕ್ಕೆ ಹೇಳುತ್ತೆ.
ನೀವು ಹೈ ಡೋಸ್ ಆರ್ಟಿಫಿಷಿಯಲ್ ಆಂಟಿಆಕ್ಸಿಡೆಂಟ್ಸ್ ತಗೊಂಡು ಎಲ್ಲ ಆಕ್ಸಿಡೇಷನ್ ನಿಲ್ಲಿಸಿದ್ರೆ ನಿಮ್ಮ ಇಮ್ಯೂನ್ ಸಿಸ್ಟಮ್ ಆಫ್ ಆಗೋಗ್ಬೋದು, ಮತ್ತೆ ಎಕ್ಸರ್ಸೈಸ್ ಮಾಡಿದ್ರೂ ಬಾಡಿಗೆ ಏನೂ ಯೂಸ್ ಆಗದೆ ಇರ್ಬೋದು.
ಜೀವನ ಕತ್ತಿಯ ಅಂಚಿನ ಮೇಲೆ ನಡೆಯೋ ಹಾಗೆ. ಆಕ್ಸಿಜನ್ ಕಮ್ಮಿ ಆದ್ರೆ ತಕ್ಷಣ ಸಾಯ್ತೀರಾ. ಆಕ್ಸಿಡೇಷನ್ ಜಾಸ್ತಿ ಆದ್ರೆ ಬೇಗ ವಯಸ್ಸಾಗುತ್ತೆ. ಆದ್ರೆ ಪ್ರೊಟೆಕ್ಷನ್ ಜಾಸ್ತಿ ಆದ್ರೆ ನೀವು ವೀಕ್ ಆಗ್ತೀರಾ. ನೇಚರ್ ಪರ್ಫೆಕ್ಷನ್ ಹುಡುಕಲ್ಲ, ನೇಚರ್ ಸರ್ವೈವಲ್ ಹುಡುಕುತ್ತೆ. ನೀವು ಬೆಳೆದು ಮಕ್ಕಳು ಮಾಡಿ ನಿಮ್ಮ ಜೀನ್ಸ್ ಪಾಸ್ ಮಾಡೋವರೆಗೂ ಬದುಕಿದ್ರೆ ಸಾಕು ನೇಚರ್ಗೆ. ಅದಾದ್ಮೇಲೆ ನೇಚರ್ ನಿಮ್ಮ ರಿಪೇರ್ ಸಿಸ್ಟಮ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಆಕ್ಸಿಡೇಷನ್ ತನ್ನ ಕೆಲಸ ಮಾಡ್ಕೊಂಡು ಹೋಗುತ್ತೆ.
ಹಾಗಾದ್ರೆ ಕೊನೆಗೇನಪ್ಪ ವಿಷಯ?
ಇದು ನಮ್ಮ ಸಾವಿನ ಬಗ್ಗೆ ಒಂದು ಹೊಸ ಆಳವಾದ ಪರ್ಸ್ಪೆಕ್ಟಿವ್ ಅಥವಾ ದೃಷ್ಟಿಕೋನ ಕೊಡುತ್ತೆ. ಯೋಚನೆ ಮಾಡಕ್ಕೆ, ಪ್ರೀತಿಸಕ್ಕೆ, ಕನಸು ಕಾಣಕ್ಕೆ ಮತ್ತೆ ಈ ವಿಡಿಯೋ ನೋಡಕ್ಕೆ ನಿಮಗೆ ಅನುವು ಮಾಡಿಕೊಟ್ಟಿರೋ ಅದೇ ಉಸಿರು ಕೊನೆಗೆ ಇಲ್ಲಿ ನಿಮ್ಮ ಟೈಮ್ ಮುಗಿಸೋ ಶಕ್ತಿನೂ ಹೌದು.
ಆಕ್ಸಿಜನ್ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ಅಂತ ಚೂಸ್ ಮಾಡಿಲ್ಲ. ಅದು ಸಿಂಪಲ್ ಆಗಿ ಫಿಸಿಕ್ಸ್ ಲಾಸ್ ಫಾಲೋ ಮಾಡುತ್ತೆ. ಎಲೆಕ್ಟ್ರೋನೆಗೆಟಿವಿಟಿ ದಾರಿಲಿ ನಡೆಯುತ್ತೆ ಅಷ್ಟೇ.
ಆದ್ರೆ ಲೈಫ್ ಲೈಫ್ ತುಂಬಾ ಹಠಮಾರಿ. ಲೈಫ್ ಆಕ್ಸಿಜನ್ನ ಗೆಲ್ಲಿಲ್ಲ, ಅದರ ಜೊತೆ ಡ್ಯಾನ್ಸ್ ಮಾಡೋದನ್ನ ಕಲಿತ್ಕೊಳ್ತು. ಆ ಡ್ಯಾನ್ಸ್ ಇದೆಯಲ್ಲ, ಎನರ್ಜಿ ಮತ್ತೆ ಡಿಸ್ಟ್ರಕ್ಷನ್ ಮಧ್ಯೆ, ಅದೇ ಜೀವನನ ಅಮೂಲ್ಯವಾಗಿಸೋದು.
ಕೋಟಿಗಟ್ಟಲೆ ವರ್ಷಗಳ ಹಿಂದೆ ನಾವು ಆ ಡೀಲ್ ಮಾಡ್ಕೊಂಡಿಲ್ಲ ಅಂದಿದ್ರೆ ನಿಂತಿರೋ ನೀರಲ್ಲಿ ಸಿಂಪಲ್ ಆಗಿ ಕಣ್ಣಿಗೆ ಕಾಣದ ಹುಳಗಳಾಗಿ ನಾವು ಶಾಶ್ವತವಾಗಿ ಬದುಕ್ತಾ ಇದ್ವಿ. ನಾವು ಸೇಫ್ ಆಗಿರ್ತಿದ್ವಿ, ಆದ್ರೆ ನಾವು ಏನೂ ಆಗಿರ್ತಿರ್ಲಿಲ್ಲ.
ನಾವು ದೀರ್ಘಾಯುಷ್ಯ ಕೊಟ್ಟು ತೀವ್ರತೆನ ಪಡ್ಕೊಂಡ್ವಿ, ಸೇಫ್ಟಿ ಕೊಟ್ಟು ಕಾಂಪ್ಲೆಕ್ಸಿಟಿನ ಪಡ್ಕೊಂಡ್ವಿ. ನಮಗೆ ಬೆಂಕಿ ಬೇಕು ಅಂತ ಬೂದಿನ ಒಪ್ಕೊಂಡ್ವಿ.
ಯಾಕಂದ್ರೆ ಲೈಫ್ ಯಾವತ್ತೂ ಶಾಶ್ವತವಾಗಿ ಇರೋಕೆ ಡಿಸೈನ್ ಆಗಿಲ್ಲ, ಸ್ವಲ್ಪ ಕಾಲನಾದ್ರೂ ಪ್ರಕಾಶಮಾನವಾಗಿ ಉರಿಯೋಕೆ ಡಿಸೈನ್ ಆಗಿದೆ.
ಜೀವನ ಅಂದ್ರೆ ಅಪಾಯ ತಪ್ಪಿಸ್ಕೊಳ್ಳೋದಲ್ಲ, ಅದನ್ನ ದಾಟಿ ಬದುಕೋದು.
ಅಟ್ಲೀಸ್ಟ್ ಅರ್ಥಪೂರ್ಣವಾಗಿ ಬದುಕುವಷ್ಟು ಸಮಯ. ಈ ಡೀಪ್ ಡೈವು ನಿಮ್ಮ ಉಸಿರಾಟವನ್ನ ನೋಡೋ ರೀತಿನ ಬದಲಾಯಿಸಿದ್ರೆ, ಏಜಿಂಗ್ನ ಫಿಸಿಕ್ಸ್ ನಿಮ್ಗೆ ಕನೆಕ್ಟ್ ಆಗಿದ್ರೆ, ಲೈಕ್ ಒತ್ತಿ ಮತ್ತೆ ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿ, ಯಾಕಂದ್ರೆ ನಮ್ಮ ಬಯಾಲಜಿನ ಅರ್ಥ ಮಾಡ್ಕೊಳ್ಳೋದೇ ಅದನ್ನ ಮಾಸ್ಟರ್ ಮಾಡೋಕಿರೋ ಮೊದಲ ಹೆಜ್ಜೆ.
ಮತ್ತೆ QuestHut ಹಟ್ಗೆ ಸಬ್ಸ್ಕ್ರೈಬ್ ಮಾಡಿ, ಯಾಕಂದ್ರೆ ನಮ್ಮ ನೆಕ್ಸ್ಟ್ ಕ್ವೆಸ್ಟ್ ಸೈನ್ಸ್ನಲ್ಲಿ ಇನ್ನೂ ಆಳಕ್ಕೆ ಹೋಗುತ್ತೆ. ನಾವು ಕಷ್ಟದ ಪ್ರಶ್ನೆಗಳನ್ನ ಕೇಳ್ತೀವಿ. ನಾವು ಈ ಸಿಸ್ಟಮ್ನ ಹ್ಯಾಕ್ ಮಾಡಬಹುದಾ? ಆಕ್ಸಿಜನ್ ಹಾಳ್ ಮಾಡೋದಕ್ಕಿಂತ ವೇಗವಾಗಿ ರಿಪೇರ್ ಮಾಡಕ್ಕೆ ಸಾಧ್ಯನಾ? ಅಲ್ವಾ ಈ ಲಿಮಿಟ್ ಕಲ್ಲು ಬರಹನ? ಕಮೆಂಟ್ಸ್ನಲ್ಲಿ ನಮಗೆ ತಿಳಿಸಿ.
ಸಿಗೋಣ ಕ್ವೆಸ್ಟರ್ಸ್.